ನನ್ನ ಹೆಸರು ಸೋನಿಯಾ ಪೊನ್ನಮ್ಮ ದೇವಯ್ಯ ಅಂತ. ನಾನು ವಜ್ರೇಶ್ವರಿ ಪಾತ್ರದಲ್ಲಿ ಮೊದಲನೇ ಬಾರಿಗೆ ಈ ಟೀಮ್ನ ಸೇರಿಕೊಂಡು ಈ ಪ್ರಯತ್ನನ ಮಾಡ್ತಾ ಇದ್ದೀನಿ. ಆಮ್, ನಾನು trained classical dancer and acting ಯಾವಾಗಲೂ ಆಸೆ ಇತ್ತು, ಚಾನ್ಸ್ಗಳಿತ್ತು, ಅವಾಗ ಸರಿಗೆ ಮಾಡಿಕೊಳ್ಳಿಲ್ಲ. ತುಂಬ ವರ್ಷಗಳ ನಂತರ ಈಗ ಈ ಮೊದಲನೇ ಪ್ರಯತ್ನಕ್ಕೆ ಇಳಿದಿದ್ದೀನಿ. I have a great team, very lucky to have this team ಅಂತ ನನಗೆ ಬಹಳ ಸಂತೋಷದಿಂದ, ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಆ, ಇವರೆಲ್ಲರೂ, ಪೃಥ್ವಿ ಅವರಿರ್ಬೋದು, ದಿವ್ಯಾ ಇರ್ಬೋದು, ಎಲ್ಲರೂ, ಅಶ್ವಿನಿ ಮ್ಯಾಮ್ ಇರ್ಬೋದು, ತುಂಬಾ ಪ್ರೋತ್ಸಾಹ ಮಾಡಿ, ಇಲ್ಲ ನೀನು ಮಾಡಬಹುದು. ವಜ್ರೇಶ್ವರಿ ಈ ಕ್ಯಾರೆಕ್ಟರು ಭಾರಿ ಜೋರು, ನೀವು ನೋಡಿರ್ಬೋದು ಪ್ರೋಮೋಸಲ್ಲಿ. ಸೊ ಅಷ್ಟು ಗತ್ತಲ್ಲಿ ಮಾತಾಡೋ ವಾಯ್ಸ್ ಇರ್ಬೋದು, ಇಲ್ಲ ಅವ್ರ ನಡಿಗೆ ಇರ್ಬೋದು, ಅವ್ರು ನೋಡೋದಿರ್ಬೋದು, everything is very specific. So as a dancer it's easy ಅಂತ ಅನ್ಕೊಂಡಿದ್ದೆ, ಆದರೆ ಕಷ್ಟ ಅಂತ ಇವಾಗ ಅನ್ಸ್ I mean ಕಷ್ಟ ಅಂತ ಗೊತ್ತಾಯಿತು. ಬಟ್ I think ನಾವು we are getting I am getting a grip over it. So ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗಿರಬೇಕು. ನನಗ ನಿನಗಾಗಿ ನೀವೆಲ್ಲ ನೋಡಿ ನಮ್ಮನ್ನು ಸಂತೈಸಬೇಕು ಅಂತ ನಾನು ಕೇಳ್ಕೊತೀನಿ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you. ಜೀವನದಲ್ಲಿ ಮೊದಲನೇ ಪ್ರೆಸ್ ಮೀಟ್ ನೋಡ್ತಾ ಇದ್ದೀನಿ. ಸೊ ನರ್ವಸ್ ಅಂತೂ ಇಲ್ಲ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಏನಕ್ಕೆ ಅಂತಂದರೆ ಅಂಥ ಒಂದು ಪ್ರಾಜೆಕ್ಟ್ನ ತೊಗೊಂಬಂದಿದ್ದೀನಿ. ಓಕೆ, ಒಂದು ಪ್ರೌಡಾಗಿ ಹೇಳ್ತೀನಿ, ನಿನಗಾಗಿ ಶೋ ಬಂದ ಮೇಲೆ ತುಂಬಾ ಸ್ಕೋರ್ ಮಾಡುತ್ತೆ ಅಂತ ಅಂದ್ಕೊಂಡು. ಏನಕ್ಕೆ ಅಂತಂದರೆ ನನ್ನ ಸಪೋರ್ಟಿವ್ ಆಗಿ ನಿಂತಿರೋದು ಜೈ ಮಾತಾ ಕಂಬೈನ್ಸ್, ಅಶ್ವಿನಿ ಮ್ಯಾಮ್ ಆ್ಯಂಡ್ ಇಡೀ colours team, J D sir ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿ ನಿಂತು ಸಂಪೃಥ್ವಿ ನೀವು ಮಾಡಿ, ನಿಮಗೆ ಏನು ಸಪೋರ್ಟ್ ಬೇಕು ನಾನು ಕೊಡ್ತೀನಿ ಅಂತಂತ ಹೇಳಿ ಮಾಡಿಸಿದ ಪ್ರಾಜೆಕ್ಟ್ ಇದು. ಸೊ ಒಂದು ಸ್ಟ್ರಾಂಗಾಗಿ ಹೇಳ್ತೀನಿ, ಈ ಪ್ರಾಜೆಕ್ಟು ನಿಜವಾಗ್ಲೂ ಒಂದು ಗೆಲುವನ್ನು ತಂದುಕೊಡುತ್ತೆ ಕಲರ್ಸ್ಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನನ್ನ ಟೀಮ್ ಇದೆ ಅಲ್ಲಿ, ನಾಯಕ ಒಂದು ಪಡೆ ಅಂತಂದರೆ ನಾಯಕಿದ ಒಂದು ಪಡೆ. ಸೊ ಒಂದು ಒಂದು ಬಲನೇ ತಂದು ಕೊಡ್ತಾ ಇದ್ದಾರೆ ಶೋಗೆ, ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ಒಂದು ಕನ್ನಡಕ್ಕೆ ಒಂದು ಒಂದು ಒಳ್ಳೆ ವಿಲನ್ನು ಇವ್ರು ಆಗ್ತಾರೆ ಅಂತಂದ್ಬಿಟ್ಟು ಈ ಸ್ಟೇಜ್ ಮೇಲೆ ಹೇಳ್ತೀನಿ. ನೀವು ಎಪಿಸೋಡ್ ಫಸ್ಟ್ ಎಪಿಸೋಡ್ ಬಂದಾಗ ಪ್ರತಿಯೊಬ್ಬರಿಗೂ ಅನ್ಸುತ್ತೆ, ಎಲ್ಲಿಂದ ಕರ್ಕೊಬಂದ್ರು ಈ ವಜ್ರೇಶ್ವರಿ ಅನ್ನೋ ಕ್ಯಾರೆಕ್ಟರ್ನ, ಎಲ್ಲಿಂದ ಹಿಡಿದ್ರು ಅಂತ ಅಂದ್ಬಿಟ್ಟು ಅಂತ. ಹಾಗೆ ಮಗು ಕೂಡ ಓಕೆ, ಆಲ್ರೆಡಿ ನೀವು ಎಲ್ಲ ಪ್ರೋಮೋ ಎಲ್ಲ ನೋಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ ಮಗುನ.
ಹಿಂದೆ ನಾನು ನಮ್ಮನೆ ಯುವರಾಣಿ ಅಂತ ಒಂದು ಒಳ್ಳೆ ಶೋ ಮಾಡಿದೆ. ಓಕೆ, ಅಲ್ಲಿದ್ದಿದ್ದು ಅದು ಬೇರೆ ಕತೆ. ಇಲ್ಲಿ ನಿನಗಾಗಿ ಅನ್ನೋದು ಆ, ಪ್ರತಿಯೊಂದು ಮನೆಯಲ್ಲೂ ಹೇಗೆ ಅಂತಂದರೆ, ಹಳೆ ಕತೆಗಳಾದರೆ ಒಂದು ಸಿ ಇ ಒ ಅವನ ಕತೆ, ಒಂದು ಹೀರೋಯಿನ್ನು ಎಲ್ಲೋ ಒಂದು ಕಡೆ ಹಳ್ಳಿಯಲ್ಲೆಲ್ಲ ಬೆಳೀತಾ ಇರ್ತಾಳೆ, ಈ ಥರದ ಒಂದು ಕತೆ ಹೇಳ್ತಾ ಇದ್ವಿ. ಬಟ್ ಈ ಸಾರಿ ಒಂದು ಹೊಸ ಕತೆ ಹೇಳಕ್ ಹೊರಟಿದ್ದೀವಿ. ಒಂದು ಸಿನಿಮಾ ಹೀರೋಯಿನ್ ಆದರೆ ಆಕೆ ಅವಳ ಲೈಫ್ ಸ್ಟೈಲ್ ಹೇಗಿರುತ್ತೆ, ದಿನ ಅವಳು ನಿಜವಾಗ್ಲೂ ದೇವ್ರ ಕೋಣೆಗೆ ಹೋಗಿ ದೇವ್ರನ್ನ ಬೇಡ್ಕೋತಾಳ, ಓಕೆ, ಅವಳ ಕಷ್ಟ ಅನ್ನೋದೇ ಇರಲ್ವಾ, ಓಕೆ, ಹೀರೋಯಿನ್ ಅಂತಂದ್ರೆ ಚಿನ್ನ ಸ್ಪೂನ್ ಇಟ್ಕೊಂಡೇ ಊಟ ಮಾಡ್ತಾಳ ಅಥವಾ ಅವಳು ಕೈಯಲ್ಲೇ ಊಟ ಮಾಡ್ತಾಳ, ಇದೆಲ್ಲ ಇರುತ್ತೆ ಪ್ರಶ್ನೆಗಳು. ಓಕೆ, ಅವಳ ಲೈಫಲ್ಲಿ ಒಂದು ಒಂದು ಸೂಪರ್ ಸ್ಟಾರ್ ಹೀರೋಯಿನ್ ಲೈಫಲ್ಲಿ ಏನಾಗುತ್ತೆ, ಸೊ ಆ ಥರದ್ದೊಂದು ಕತೆ ಹೇಳಕ್ ಹೊರಟಿದ್ದೀವಿ.
ಹ್ಞೂ. ನೀವು ರಿಯಲ್ ಹೀರೋಯಿನ್ ಯಾರಾದರೂ ಬೇಸ್ ಇಟ್ಕೊಂಡಿದ್ದೀರಾ ಹೇಗೆ?
ಇಲ್ಲ ಸರ್, ಇದೊಂದು ಕಂಪ್ಲೀಟ್ ಆಗಿ ಕಾಲ್ಪನಿಕ ಕತೆನೇ.
ಕಾಲ್ಪನಿಕ. ಹ್ಞೂ.